ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿಯ ನಗರ ಆರೋಗ್ಯ ಕೇಂದ್ರದಲ್ಲಿ ಕನಕ ಜಯಂತಿ ಆಚರಣೆ. ದಾಸಶ್ರೇಷ್ಠರ ಕುರಿತು ಅರ್ಥಪೂರ್ಣ ಉಪನ್ಯಾಸ ನೀಡಿದ ವೈದ್ಯಾಧಿಕಾರಿ ಡಾಕ್ಟರ್ ಬಸವ ಮಂಜೇಶ್. ಚಿಂತಾಮಣಿ ನಗರದ ಶಾಂತಿನಗರದಲ್ಲಿರುವ ಸರ್ಕಾರಿ ನಗರ ಆರೋಗ್ಯ ಕೇಂದ್ರದಲ್ಲಿ ದಾಸಶ್ರೇಷ್ಠರೆನಿಸಿರುವ ಶ್ರೀ ಕನಕದಾಸರ ಜಯಂತಿಯನ್ನು ಸರಳವಾಗಿ ಆಚರಿಸಲಾಯಿತು. ನಗರ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಶ್ರೀಯುತ ಡಾಕ್ಟರ್ ಬಸವ ಮಂಜೇಶ್ ಅವರು ಜ್ಞಾನ ಜ್ಯೋತಿಯನ್ನು ಬೆಳಗಿಸಿ ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ದಾಸಶ್ರೇಷ್ಠನಿಗೆ ಭಕ್ತಿಯ ನಮನ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಕನಕದಾಸರ ಜೀವನ, ಸಾಧನೆ, ಆಧ್ಯಾತ್ಮಿಕ ಚಿಂತನೆ, ದೈವಭಕ್ತಿ, ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿರುವ ಕೊಡುಗೆ, ಮಾನವೀಯ ಮೌಲ್ಯಗಳು, ಪರೋಪಕಾರ ಇವೇ ಮುಂತಾದ ವಿಷಯಗಳ ಕುರಿತು ಮನಮುಟ್ಟುವಂತೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಮತ್ತಿತರರು ಉಪಸ್ಥಿತರಿದ್ದರು. ಹಾಜರಿದ್ದ ಎಲ್ಲರಿಗೂ ಸಿಹಿ ಹಂಚಲಾಯಿತು.
ಕನಕದಾಸರ ಮನೆಯ ಕಸ ಗುಡಿಸೋ ಬಡದಾಸ, ಪುರಂದರ ದಾಸರಿಗೆ ಮಣಿ ಮಾಡೋ ದಾಸ, ನಿನ್ನ ನಂಬಿದ ದಾಸ ಎನ್ನ ಬಿಡುವುದು ಮೋಸ, ನಿನ್ನ ನಂಬಿದ ದಾಸ ಎನ್ನ ಬಿಡುವುದು ಮೋಸ. ಶ್ರೀ ಚೆಲುವ ರಂಗಯ್ಯ ಸಲಹಾ ಬೇಕಯ್ಯ, ಶ್ರೀ ಚೆಲುವ ರಂಗಯ್ಯ ಸಲಹಾ ಬೇಕಯ್ಯ, ಬಾರಯ್ಯ ಗೋವಿಂದ ಬಂಧನವ ಬಿಡಿಸೋ, ದೇಹವೆಂಬುವ ಬಂಡಿ ಎಳೆದು ಬಳಲಿದೇನು, ದೇಹವೆಂಬುವ ಬಂಡಿ ಎಳೆದು ಬಳಲಿದೇನು, ಬಾರಯ್ಯ ಗೋವಿಂದ, ಬಾರಯ್ಯ ಗೋವಿಂದ, ಬಾರಯ್ಯ ಗೋವಿಂದ.
ಇವತ್ತು ನಮ್ಮ ನಗರ ಆರೋಗ್ಯ ಕೇಂದ್ರದಲ್ಲಿ ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಕನಕದಾಸರು ನಮ್ಮ ಕರ್ನಾಟಕದ ಹೆಮ್ಮೆ. ಭಕ್ತಿ ಪಂಥದಲ್ಲಿ ದಾಸ ಒಂದು ಪರಂಪರೆ ಏನಿದೆ, ಅದನ್ನು ನಮ್ಮ ಕರ್ನಾಟಕದಲ್ಲಿ ಒಂದು ಸುಧಾರಣೆ ಮತ್ತು ಕ್ರಾಂತಿ, ಭಕ್ತಿಯ ಕ್ರಾಂತಿಯನ್ನು ತಗೊಂಡು ಬಂದವರಲ್ಲಿ ಕನಕದಾಸರು ಅಗ್ರಗಣ್ಯರು. ಸೊ ಇವರು ಹುಟ್ಟಿದ್ದಂಥದ್ದು ಹಾವೇರಿ ಜಿಲ್ಲೆ ಇದೆಯಲ್ವಾ, ಅಲ್ಲಿ ಶಿಗ್ಗಾವಿ ಅಂತ ತಾಲೂಕು, ಅಲ್ಲಿ ಒಂದು ಗ್ರಾಮ ಬಾಡ ಅಂತ. ಸೊ ಅಲ್ಲಿ ಒಂದು 15ನೇ ಶತಮಾನದ ಪ್ರಾರಂಭ, ಸಾರಿ ಅಂತ್ಯ ಅಥವಾ 16ನೇ ಶತಮಾನದ ಪ್ರಾರಂಭದಲ್ಲಿ ಇವರ ಜನನ ಆಗುತ್ತೆ ಅಂತ ಒಂದು ಇದು ಇದೆ. ಎಕ್ಸಾಕ್ಟ್ ಆಗಿ ಡೇಟ್ಸ್ ಗೊತ್ತಾಗಲ್ಲ. ಕೆಲವೊಬ್ರು 1478, 1478 ಅಂತ ಹೇಳ್ತಾರೆ. ಕೆಲವೊಬ್ರು 1509 ಅಂದ್ರೆ 1509 ಅಂತ ಹೇಳ್ತಾರೆ. ಸೊ ಅದೊಂದು ಸ್ವಲ್ಪ ಕಾನ್ಫ್ಲಿಕ್ಟ್ ಇದೆ. ಸೊ ಹುಟ್ಟಿದ್ದು ಯಾವಾಗಾದ್ರೂ ಆಗಿರ್ಲಿ, ಅವರು ಮಾಡಿದಂಥ ಕೃತ್ಯಗಳು, ಕಾರ್ಯಗಳು ಅವುಗಳು ನಮಗೆ ದಾರಿದೀಪವಾಗಿದೆ ಇವತ್ತಿಗೂ ಕೂಡ. ಸುಮಾರು 500 ವರ್ಷಗಳ ಹಿಂದಿನ ಒಂದು ಏನವರು ದಾರಿ ಮಾರ್ಗ ಹಾಕಿಕೊಟ್ಟಿದ್ದಾರೆ, ಅದು ಇವತ್ತಿಗೂ ಕೂಡ ದಾರಿದೀಪವಾಗಿ ನಮಗೆ ಕಾಪಾಡ್ತಾ ಇದೆ ಅಂತಕ್ಕಂಥದ್ದು. ಸೊ ಅವರು ಪ್ರಥಮವಾಗಿ ಅವ್ರನ್ನ ನಮ್ಮ ಕನ್ನಡ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಕಲಿಯೂ ಹೌದು ಕವಿಯೂ ಹೌದು ಅಂತಕ್ಕಂಥ ಕರೀತಕ್ಕಂತಹ ಒಂದು ಹೆಗ್ಗಳಿಕೆ ಇಬ್ಬರಿಗೆ, ಒಂದು ಪಂಪನಿಗೆ, ಅದು ಬಿಟ್ರೆ ಕನಕದಾಸರಿಗೆ. ಯಾಕಂದ್ರೆ ಕನಕದಾಸರು ಪೂರ್ವಾಶ್ರಮದಲ್ಲಿ ಅಂದ್ರೆ ಅವರು ದಾಸ ಪರಂಪರೆಯನ್ನ ಅಳವಡಿಸ್ಕೊಳ್ಳೋದಕ್ಕಿಂತ ಮುಂಚೆ ಏನಿರ್ತಾರೆ, ಅವರೊಬ್ಬ ಕಲಿ ಇರ್ತಾರೆ, ಅಂದ್ರೆ ಯೋಧ, ಒಬ್ಬ ಸೇನಾಧಿಪತಿ ಇರ್ತಾರೆ, ದಂಡನಾಯಕ ಅಂತ ಕರೀತಾರೆ, ಆಯ್ತಾ. ಸೊ ಅವ್ರ ತಂದೆಯಿಂದ ಅವರು ಆ ಒಂದು ವೃತ್ತಿಯನ್ನ ತಗೊಂಡಿರ್ತಾರೆ. ವಿಜಯನಗರ ಸಾಮ್ರಾಟರ ಏನಿರ್ತಾರೆ ಅವರ ಅಂಡರ್ನಲ್ಲಿ ಇವರು ದಂಡನಾಯಕರಿರ್ತಾರೆ. ಸೊ ಒಂದ್ಸರಿ ಏನಾಗುತ್ತೆ, ಮನುಷ್ಯನಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಬರ್ತದೆ ಯಾವಾಗಲೇ. ಸೊ ಆ ಟೈಮಲ್ಲಿ ಅದು ಏನಂತಂದ್ರೆ ಕನಕದಾಸರ ಜೀವನದಲ್ಲಿ ಅಂದ್ರೆ ಒಂದು ಯುದ್ಧ ಆಗುತ್ತೆ. ಸೊ ಆ ಯುದ್ಧದಲ್ಲಿ ಇವರು ಸೋತ್ ಬಿಡ್ತಾರೆ. ಇವರು ಬಹಳ ಪರಾಕ್ರಮ ಇರ್ತಾರೆ, ಅದಕ್ಕೆ ಮುಂಚೆ ಏನು ಯಾವುದು ಸೋತಿರೋದಿಲ್ಲ. ಒಂದ್ಸರಿ ಸೋತಾಗ ಏನಾಗ್ಬಿಡುತ್ತೆ, ಅವರಿಗೆ ವೈರಾಗ್ಯ ಅಂತಕ್ಕಂಥದ್ದು ಬಂದ್ಬಿಡುತ್ತೆ, ಉಪರತಿ ಅಂತ ಕರೀತಾರೆ ಅದಕ್ಕೆ. ಸೊ ಏನೇ ಮಾಡ್ತಕ್ಕಂಥದ್ದು ಮತ್ತು ಆಮೇಲೆ ಆ ಸಾವುಗಳನ್ನೆಲ್ಲ ನೋಡ್ಬಿಟ್ಟು ಅವ್ರ ಮನಃ ಪರಿವರ್ತನೆ ಆಗ್ತಕ್ಕಂಥದ್ದು, ಆಯ್ತಾ. ಸೊ ಈ ರೀತಿಯಾಗಿ ಆಗತ್ತೆ. ಪೂರ್ವಾಶ್ರಮದಲ್ಲಿ ಅವರ ತಂದೆನೂ ಕೂಡ ಬೀರಪ್ಪ ನಾಯಕ ಅಂತ, ತಾಯಿ ಬಚ್ಚಮ್ಮ ಅಂತ. ಅವರು ಕೂಡ ಒಬ್ರು ದಂಡನಾಯಕರಾಗಿರ್ತಾರೆ. ಅಂತಂದ್ರೆ ಅವ್ರದ್ದು ನಾಯಕರ ಒಂದು ಫ್ಯಾಮಿಲಿ, ಅಂದ್ರೆ ಒಬ್ಬ ಒಂದು ಒಂದು ಟ್ರೆಡಿಷನ್ ಏನಿರುತ್ತೆ ಅದಕ್ಕೆ ಒಂದು ನಾಯಕರು ಇರ್ತಾರೆ ಒಂದು ಪಂಗಡಕ್ಕೆ, ಆಯ್ತಾ, ಅವರ ಫ್ಯಾಮಿಲಿ ಫುಲ್. ಸೊ ಅದಾದ್ಮೇಲೆ ಏನಾಗುತ್ತೆ, ಅವರಿಗೆ ವೈರಾಗ್ಯವನ್ನು ತಾಳಿ ಅವ್ರೇನ್ ಮಾಡ್ತಾರೆ, ಇವ್ರು ಹುಟ್ಟಿದ್ದು ಕೂಡ ಒಂದು ಇವ್ರ ಪೂರ್ವಾಶ್ರಮದ ಹೆಸರು ತಿಮ್ಮಪ್ಪ ನಾಯಕ ಅಂತ. ತಿರುಪತಿ ತಿಮ್ಮಪ್ಪನಿಗೆ ಆತ ಬೀರಪ್ಪ ನಾಯಕ ತುಂಬಾ ಬಹಳ ಭಕ್ತ. ಆದ್ದರಿಂದ ಒಬ್ಬ ಒಂದು ವಂಶೋದ್ಧಾರಕವಾಗಿ ಮಾಡುವಂತಹ, ವಂಶೋದ್ಧಾರ ಮಾಡುವಂತಹ ಮಗನನ್ನು ನನಗೆ ಕರುಣಿಸುವಂತ ಕೇಳ್ಕೊಂಡಿರ್ತಾರೆ, ಅಂದ್ರೆ ಬೇಡ್ಕೊಂಡಿರ್ತಾರೆ, ಹರಕೆಯನ್ನು ಹೊತ್ತಿರ್ತಾರೆ. ಸೊ ಅದಕ್ಕೆ ಇವ್ರಿಗೆ ಗಂಡ್ಮಗು ಆದಾಗ ಅವನಿಗೆ ತಿಮ್ಮಪ್ಪ ನಾಯಕ ಅಂತ ಹೆಸರಿಟ್ಟಿರ್ತಾರೆ ಕನಕದಾಸರಿಗೆ ಮುಂಚೆ, ಆಯ್ತಾ. ಅದಾದ್ಮೇಲೆ ವೈರಾಗ್ಯ ಬಂತಲ್ವಾ ಅವ್ರಿಗೆ, ಅವಾಗ ಏನ್ ಮಾಡ್ತಾರೆ, ವ್ಯಾಸರಾಯರು ಇವರ ಗುರುಗಳು. ಸೊ ಅವರ ಒಂದು ಏನು ಮಧ್ವ ಪಂಥ ಏನಿದೆ ಅದಕ್ಕೆ ಒಂದು ಇವರು ವ್ಯಾಸರಾಯರ ಶಿಷ್ಯರಾಗಿ ಅದನ್ನ ಕಲಿತುಕೊಂಡು, ಅದನ್ನ ತಿಳ್ಕೊಂಡು, ಓದ್ಕೊಂಡು, ಅದಾದ್ಮೇಲೆ ಅದನ್ನ ಒಪ್ಪಿಕೊಂಡು ಕನಕದಾಸರಾಗಿ ಬದಲಾವಣೆ ಆಗ್ತಾರೆ. ಒಂದು ಚಿಕ್ಕ ಉದಾಹರಣೆ ಹೇಳೋದಾದ್ರೆ, ಕನಕದಾಸರದ ಒಂದು ಭಕ್ತಿ ಹೇಗಿತ್ತು ಅಂತಕ್ಕಂಥದ್ದು. ಎಲ್ಲಿ ನೋಡಿದ್ರು ದೇವರನ್ನೇ ಕಾಣ್ತಾ ಇದ್ರು, ಆಯ್ತಾ? ಒಂದು ಸಾರಿ ಏನಾಗುತ್ತೆ, ವ್ಯಾಸರಾಯರು ಒಂದು ಹಿಂಗ್ ಮುಷ್ಟಿಯಲ್ಲಿ ಏನೋ ಒಂದು ಹಿಡ್ಕೊಂಡ್ಬಿಟ್ಟು ಏನ್ ಹೇಳ್ತಾರೆ, ಅವ್ರ ಶಿಷ್ಯಂದ್ರಿಗೆಲ್ಲ ಕರೀತಾರೆ. ಸೊ ಕರೆದ್ಬಿಟ್ಟು ನನ್ನ ಕೈಯಲ್ಲಿ ಏನಿದೆ ಅಂತ ಕೇಳ್ತಾರೆ ಅವರು, ಆಯ್ತಾ? ಎಲ್ಲರೂ ಕೂಡ ಏನೇನೋ ಒಂದು ಮೆಟೀರಿಯಲಿಸ್ಟಿಕ್, ಅಂದ್ರೆ ಈಗ ನಾವೇನ್ ನೋಡ್ತಾ ಇದೀವಲ್ವಾ, ಇದು ಮೆಟೀರಿಯಲಿಸ್ಟಿಕ್ ವರ್ಲ್ಡ್, ಇದು ಅಂದ್ರೆ ಲೌಕಿಕ ಜಗತ್ತು, ಆಯ್ತಾ? ಇದರಲ್ಲಿ ಇದೊಂದು ಬಾಕ್ಸ್ ಇದೆ, ನಾನು ಅದನ್ನು ಮುಟ್ಬೋದು, ಆಯ್ತಾ? ಇಮ್ಮೆಟೀರಿಯಲಿಸ್ಟಿಕ್ ಅಂಡ್ ಒಂದು ಆಧ್ಯಾತ್ಮಿಕ ಸ್ಪಿರಿಚುವಲಿಸ್ಟಿಕ್ ಒಂದು ವರ್ಲ್ಡ್ ಇರ್ತದೆ. ಅದನ್ನ ಯಾರು ಆ ಥರ ಒಂದು ದೃಷ್ಟಿಕೋನ ಇಟ್ಕೊಂಡಿರ್ತಾರೆ ಅವ್ರಿಗೆ ಮಾತ್ರ ಭಗವಂತನ ದರ್ಶನ ಆಗ್ತದೆ. ನೀವು ಯಾವುದೇ ಪಂಥವನ್ನ, ಮತವನ್ನ, ಧರ್ಮವನ್ನ ಅನುಸರಿಸಿದ್ರು ಕೂಡ ಆ ದೃಷ್ಟಿಕೋನ ಇದ್ರೆ ಮಾತ್ರನೇ, ಅಂಥವ್ರಿಗೆ ಮಾತ್ರನೇ ರಿಯಲೈಸೇಷನ್ ಆಗ್ತಕ್ಕಂಥದ್ದು, ಆಯ್ತಾ? ಸೊ ಯಾವಾಗಲೂ ಕೂಡ ಅವರು ಆ ಒಂದು ಭಕ್ತಿ ಮಾರ್ಗದಲ್ಲೇನೆ ತಮ್ಮನ್ನು ತಾವು ತಲ್ಲೀನಗೊಳಿಸ್ಕೊಂಡಿದ್ರಿಂದ ಅವ್ರೇನ್ ಹೇಳ್ತಾರೆ, ಎಲ್ಲಿ ನೋಡಿದ್ರು ಭಗವಂತನೇ, ನಿನ್ ಕೈಯಲ್ಲಿರೋದು ಭಗವಂತನೇ ಅಂತ ಹೇಳ್ತಾರೆ. ಅವರು ಕೈ ಓಪನ್ ಮಾಡಿದಾಗ ಅದರಲ್ಲಿ ಒಂದು ಸಾಲಿಗ್ರಾಮ ಇರ್ತದೆ, ಆಯ್ತಾ? ಸಾಲಿಗ್ರಾಮ ಇನ್ the sense ಏನು, ಅದು ಕೂಡ ದೇವರ ಒಂದು ಪ್ರತಿರೂಪ, ದೇವರನ್ನಾಗಿ ಪೂಜೆ ಮಾಡ್ತಾರೆ. ಇನ್ನೊಂದು ಇನ್ಸಿಡೆನ್ಸ್ ಹೇಳ್ಬೇಕಂತಂದ್ರೆ, ವ್ಯಾಸರಾಯರಿಗೆ ಏನ್ ಮಾಡ್ತಾರೆ, ಒಂದು ಬಾಳೆಹಣ್ಣನ್ನು ಕೊಟ್ಬಿಟ್ಟು ಯಾರು ನೋಡದ ಕಡೆ ಹೋಗಿ ತಿಂದ್ಬಿಟ್ಟು ಬನ್ನಿ ಅಂತ ಎಲ್ರಿಗೂ ಕೊಡ್ತಾರೆ, ಆಯ್ತಾ? ಎಲ್ಲರೂ ಏನ್ ಮಾಡ್ತಾರೆ, ಒಂದು ಮರದ ಕಡೆಗೆ ಹೋಗಿನೋ ಅಥವಾ ಆಶ್ರಮದ ಹಿಂದೆ ಹೋಗ್ಬಿಟ್ಟು ತಿಂದ್ಬಿಟ್ಟು ಬಂದ್ಬಿಡ್ತಾರೆ, ಆಯ್ತಾ? ಎಲ್ಲ ಒಂದ್ ಕಡೆ ಯಾರಿಗೂ ಗೊತ್ತಾಗ್ದ ಹಾಗೆ. ಬಟ್ ಕನಕದಾಸರು ಏನ್ ಮಾಡ್ತಾರೆ ಗೊತ್ತಾ, ವಾಪಸ್ ತಗೊಂಡ್ಬಂದಿರ್ತಾರೆ. ಯಾಕೆ ಏನಾಯ್ತು, ಯಾಕೆ ನೀನ್ ತಿಂದಿಲ್ಲ ಕನಕ ಅಂತ ಕೇಳಿದ್ರೆ ಅವ್ರೇನ್ ಹೇಳ್ತಾರೆ ಅಂದ್ರೆ, ಗುರುಗಳೇ, ನಾನು ಯಾರ ಕಣ್ತಪ್ಪಿಸಿ, ಜನಗಳ ಕಣ್ತಪ್ಪಿಸಿ ಬೇಕಾದ್ರೆ ಎಲ್ಲ ತಿನ್ಬೋದು, ಬಟ್ ಅವನು ಭಗವಂತನ ಕಣ್ತಪ್ಪಿಸಿ ನಾನೇನೋ ಮಾಡಕ್ ಆಗ್ತಾ ಇಲ್ಲ. ಯಾವ ರೀತಿ ಇತ್ತು ಆಧ್ಯಾತ್ಮಿಕತೆಯಲ್ಲಿ ಅಂತ. ಸೊ ಅದಾದ್ಮೇಲೆ ನಿಮ್ಗೆ ಗೊತ್ತಿದೆ, ಅವ್ರನ್ನ ಏನ್ ಮಾಡ್ತಾರೆ ಎಂಡಲ್ಲಿ ಆ ಪರೀಕ್ಷೆಗಳು ಇವೆಲ್ಲ ಒಂದೊಂದೇ ಒಂದೊಂದೇ ಪರೀಕ್ಷೆಗಳು, ಭಕ್ತನಿಗೂ ಕೂಡ ಪರೀಕ್ಷೆಗಳು ಬರ್ತಾವೆ. ಅದಾದ್ಮೇಲೆನೆ ಅವನು ಸಾಧಕನಾಗುತ್ತೆ, ಆಯ್ತಾ? ಉಡುಪಿಯಲ್ಲಿ ಹೋದಾಗ ಅವ್ರಿಗೆ ಅಲ್ಲಿ ಇರ್ತಕ್ಕಂತಹ ಒಂದು ಜಾತಿಯ ಒಂದು ಭೇದ ಮಾಡೋದ್ರಿಂದ ಅಲ್ಲೇನಾಗ್ತದೆ, ಅವ್ರನ್ನ ಒಳಗಡೆಗೆ ಎಂಟ್ರಿ ಕೊಡೋದಿಲ್ಲ. ಅವ್ರಿಗೆ ಹಿಂದಕ್ಕೆ ದೇವಸ್ಥಾನದ ಹಿಂದೆ ಏನಿದೆ ಅವ್ರನ್ನ ಕಟ್ಟಾಕಿ ಹೊಡಿತಾ ಇರ್ತಾರೆ.
ಆವಾಗ್ಲೇನೆ ಕೂಗಿದರು ಕೇಳಲಿಲ್ಲವೇ ನರಹರಿಯೇ ಅಂತ ಅವರು ಬಾಗಿಲನ್ನು ತೆರೆದು ಅಂತ ಅದು ಒಂದು ಬರೆಯೋದು ಅದು ಪದ್ಯ. ಸೊ ಅವ್ರನ್ನ ಹೊಡಿತಾ ಇದ್ದಾಗ ನೋಡಿ, ಭಗವಂತ ಎಲ್ರಿಗೂ ಗೋಚರಿಸ್ತಾನೆ ಒಂದಲ್ಲ ಒಂದ್ ಟೈಮಲ್ಲಿ ಅಂತಂದ್ರೆ ಅಂತಹ ಪುಣ್ಯಾತ್ಮರಿದ್ರಂತೆ. ಆ ಒಂದು ಏನಿದೆ ಗರ್ಭಗುಡಿದು, ಅದು ಗೋಡೆ ಸಮೇತವಾಗಿ ಹಿಂದಕ್ಕೆ ತಿರುಗ್ಬಿಡ್ತವೆ. ಇದಕ್ಕಿಂತಲೂ ಬೆಸ್ಟ್ ಎಕ್ಸಾಂಪಲ್ ದೇವರು ಇದಾನೆ ಅನ್ನೋದಕ್ಕೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಾ? ಹೇಳ್ಬೋದು ನಮ್ಮ ಜೀವನ ಚೆನ್ನಾಗಾಯ್ತು ಅಂತ ಎಷ್ಟೊಂದ್ ಜನ ಹೇಳ್ತಾರ, ಬಟ್ ಕಣ್ಣಿಗೆ ಕಟ್ಟುವ ಹಾಗೆ ಈ ಒಂದು ಲೌಕಿಕ ಜಗತ್ತಿನಲ್ಲಿ ಇವತ್ತಿಗೂ ಕೂಡ ಅದು ಹಾಗೆ ಇದೆ. ಆ ಕಡೆ ತಿರುಗಿದೆ ಅಲ್ಲ, ಹಿಂದ್ಗಡೆಯಿಂದನೇ ಪೂಜೆ ಮಾಡ್ತಾರೆ ಶ್ರೀಕೃಷ್ಣನಿಗೆ. ದೇವರು ಇದಾನೆ ಅಂತಕ್ಕಂಥದ್ದನ್ನ ಪ್ರೂವ್ ಮಾಡಿದಂತಹ ಒಬ್ರು ಶ್ರೇಷ್ಠರು. ಕೆಲವರೆಲ್ಲ ಏನಾಗುತ್ತೆ, ಅವ್ರಿಗೆ ಅವ್ರ ರಿಯಲೈಸೇಷನ್ ಅವ್ರಿಗೆ ಆಗುತ್ತೆ, ಅಂತ ಸಾಕ್ಷಾತ್ಕಾರ ಅವ್ರಿಗಾಗುತ್ತೆ. ಎಷ್ಟೊಂದು ಜನ ದಾರ್ಶನಿಕರಿಗೆ, ದಾಸರಿಗೆ ಅಥವಾ ಸನ್ಯಾಸಿಗಳಿಗೆ ಅಥವಾ ಯಾವುದೇ ಮತ ಪಂಥಗಳಿದ್ರು ಕೂಡ ಅವ್ರಿಗೆ ಆಗ್ತದೆ. ಬಟ್ ನಾಲ್ಕು ಜನಕ್ಕೆ ತೋರಿಸ್ಬೇಕು, ಪ್ರಪಂಚಕ್ಕೆ ತೋರಿಸ್ಬೇಕು ಅಂತಂದ್ರೆ ಅದರ ವಿಪರೀತ ತುಂಬಾ ಪೀಕ್ಸ್ ಅಲ್ಲಿ ಇರ್ಬೇಕಾಗ್ತದೆ. ಸೊ ಭಗವಂತನೇ ಬಂದು ಅವ್ರಿಗೆ ಅವತ್ತು ನೋಡಿ ಅದು ತಿರುಗಿರೋದು ಅದೊಂದು ನಿದರ್ಶನ ಆಯ್ತಾ, ಭಗವಂತ ಇದ್ದಾನೆ ಅನ್ನೋದಕ್ಕೆ. ಸಂಗೀತ ಪಿತಾಮಹರು ಅಂತ ಪುರಂದರದಾಸರನ್ನು ಕರೀತಾರೆ ಆಯ್ತಾ. ಪುರಂದರದಾಸರು ಕನಕದಾಸರು ಕರ್ನಾಟಕ ಸಂಗೀತಕ್ಕೆ ಅಶ್ವಿನಿ ದೇವತೆಗಳಿದ್ದಾಗೆ ಅಂತಂದ್ರೆ ತುಂಬಾ ವಿಪರೀತವಾಗಿ ಕರ್ನಾಟಕ ಸಂಗೀತವನ್ನ ಬೆಳೆಸ್ತಿರ್ತಕ್ಕಂಥವ್ರು. ಇವ್ರು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ, ಬರದ ಮೇಲೆ ಅದನ್ನ ಹಾಡ್ತಾ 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 ಭಿಕ್ಷಾಟನೆ ಮಾಡ್ತಕ್ಕಂಥದ್ದು, ಜನಗಳಿಗೆ ಭಕ್ತಿಯ ಒಂದು ದಾರಿಯನ್ನು ತೋರಿಸ್ತಕ್ಕಂಥದ್ದು ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇದು ಮನೆ ಮನೆಗಳಲ್ಲಿ ಇವತ್ತಿಗೂ ಕೂಡ ಈಗ ಫಾರ್ ಎಕ್ಸಾಂಪಲ್ ಇವರು ಕನಕದಾಸರು ರಾಮಧಾನ್ಯ ಚರಿತೆ ಅಂತ ಒಂದು ಬರೀತಾರೆ ಆಯ್ತಾ. ಅದರಲ್ಲಿ ಹೇಗೆ ಅಂತಂದ್ರೆ, ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದಿರಾ, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದಿರ ಅಂತ ನೀವು ಕೇಳಿದ್ರೆ ಎಲ್ಲ ಚಿಕ್ಕ ವಯಸ್ಸಿಂದ ಹಾಡ್ಕೊಂಡ್ ಬಂದಿರ್ತೀವಿ ಅದು ಹಾಡುಗಳು, ಅವಷ್ಟು ಜನಜನಿತವಾಗಿದ್ದಾವೆ. ಸೊ ಅಲ್ಲಿ ಆ ಒಂದು ಕೃತಿಯಲ್ಲಿ ರಾಮಧಾನ್ಯ ಚರಿತೆಯಲ್ಲಿ ಅದು ಭಾಮಿನಿ ಷಟ್ಪದಿಯಲ್ಲಿದೆ. ಸೊ ಅದರಲ್ಲಿ ಎರಡು, ಒಂದು ಅಕ್ಕಿ ಮತ್ತು ರಾಗಿ. ಅಕ್ಕಿಯನ್ನ ಶ್ರೀಮಂತರಿಗೆ ಹೋಲಿಸಿ, ರಾಗಿಯನ್ನ ಬಡವರಿಗೆ ಹೋಲಿಸಿ ಬರೀತಾರೆ. ಅದನ್ನ ತುಂಬಾ ಚೆನ್ನಾಗಿ ಬರೀತಾರೆ.